ಏನೇ ನಮ್ ಬಾವಂತವ್ ಮಾತಾಡ್ಬೇಕು ಅಂದಂತೆ? ಯಾಕೆ ಈ ಮನೆಯಲ್ಲಿ ನಾನು ನನ್ ಗಂಡ ನಿನ್ ಕಣ್ಣು ಕಾಣಕ್ಕಿಲ್ವೇ? ಅಥವಾ ನಮ್ ತಾವ್ ಮಾತಾಡಿದ್ರೆ ನಿನ್ ಬೇಳೆ ಬೇಯಿಸ್ಕೊಳಕ್ಕಾಗಕ್ಕಿಲ್ಲ ಅಂತ ಹೇಳ್ದ?
ಇಲ್ಲ ಅಮ್ಮೋರೆ, ಇವರು ನಿಮ್ ತವ ಎಲ್ಲ ಏಳಿವ್ರಿ ಅಂತ ಹೇಳಿದ್ರು.
Muddu Sose, Muddu Sose.
ಏ ತಗೊಳಮ್ಮಿ, ಯಾಕೆ ಹಿಂದೆ ಮುಂದೆ ನೋಡಿ?
ಇದ್ ಸಂದಂಗಿಲ್ಲ, ಬೇಡ. ಸಂದಾಗದೆ, ಆದ್ರೆ ಇದು ಬೇಡ, ಬೇರೆದ್ ನೋಡ್ತೀನಿ.
ಸರಿ ಸರಿ ತಗೊಳವ.
ಗೌಡ್ರೆ, ಇದ್ ಸಂದಾಗದೆ.
ಹಾ ಸರಿ ತಗೊಳ. ಎಷ್ಟಾಯ್ತಣ್ಣ ಈ ಗೊಂಬೆಗೆ?
2000 ಸರ್.
ಕನ್ನಡದಲ್ಲಿ ಹೇಳೋಣ.
2000 ಸರ್ ಅಷ್ಟೇ.
ಹಾ ಹಂಗೇಳು. ತಕ.
ಒಂದ್ ನಿಮಿಷ ಇರಿ ಗೌಡ್ರೆ. ಈ ಗೊಂಬೆಗೆ ಯಾರಾದ್ರೂ 2000 ಕೊಟ್ಟಾರೆ? ನಮ್ಮೂರಲ್ಲೆಲ್ಲ 800 ರೂಪಾಯಿ ಕೊಡ್ತಾರೆ ಗೊತ್ತೇ?
ಮೇಡಮ್, ಅಷ್ಟು ಕಮ್ಮಿಗೆಲ್ಲ ಬರಲ್ಲ. ಆ ಅಮೌಂಟ್ಗೆ ನಮಗೆ ಸಿಗೋದಿಲ್ಲ. ಓಕೆ, 1.5 ಕೊಡಿ.
ಇರಿ ಗೌಡ್ರೆ, ನೀವು ಆಟೆಲ್ಲ ಕೊಡಕ್ ಆಗಿಲ್ಲ. 1000 ರೂಪಾಯಿ ಮಾಡ್ಕೊಳ್ಳಿ. ಬರಂಗಿದ್ರೆ ಕೊಡಿ, ಇಲ್ಲಾಂದ್ರೆ ಬೇಡ. ಈ ಗೊಂಬೆನ ನೀವೇ ಮಾಡಿಕೊಳ್ಳಿ.
ಆಯ್ತು ಮೇಡಮ್, ಕೊನೆಯದಾಗಿ 1300 ಕೊಡಿ ಮೇಡಮ್.
ಎಲ್ಲ ಇವಳ 2000 ಬೊಂಬೆನ 1000 ರೂಪಾಯಿ ಕುದುರಿಸ್ಬಿಟ್ಲಲ್ಲಪ್ಪ ನನ್ನಮ್ಮಿ. ನನ್ನಮ್ಮಿ ಇಲ್ದೆ ಹೋಗಿದ್ದಿದ್ರೆ 700 ರೂಪಾಯಿ ಲಾಸ್ ಆಗೋದು.
ಕೊಡಿ ಗೌಡ್ರೆ.
ತಗೋಣ ಅಮ್ಮಿ. ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬೆಂಗಳೂರು ನೋಡ್ತಾ ಇದ್ರೆ ಇಡೀ ಪ್ರಪಂಚ ನೋಡ್ದಂಗೆ ಅಂತ.
ಹೌದೇ? ಯಾಕಂಗ ಗೌಡ್ರೆ?
ಅಮ್ಮಿ, ಇಡೀ ಪ್ರಪಂಚದ ಜನನೇ ಬೆಂಗಳೂರಾಗ ವಾಸ ಮಾಡ್ತಾವ್ರೆ ಅಂತಂದ್ಮೇಲೆ ಇಡೀ ಪ್ರಪಂಚನೇ ಬೆಂಗಳೂರಲ್ಲಿ ಐತೆ ಅಂದಂಗ ಆಯ್ತು ತಾನೇ?
ಹೌದು ಗೌಡ್ರೆ, ಮಾವಯ್ಯನ್ ಮಾತು ದಿಟ. ನಮ್ ಕನ್ನಡಿಗರ ಹೃದಯ ವಿಶಾಲವಾದದ್ದು, ಮತ್ತೆ ಅತಿಥಿ ಸತ್ಕಾರದಲ್ಲಿ ಅಪಾರವಾದದ್ದು. ಇದು ಬರೀ ಬಾಯಿ ಮಾತಿಗಲ್ಲ ಗೌಡ್ರೆ, ಅವ್ರ ನಡೆ ನುಡಿ ಅವ್ರು ಕೊಡೋ ಗೌರವದಲ್ಲಿ ಪ್ರತಿಬಿಂಬಿಸ್ತದಂತೆ.
ಇದ್ಯಾಕಮ್ಮ ಹಿಂಗ್ ದುರ್ಗುಟ್ಕೊಂಡು ನೋಡ್ತಾ ಇದ್ಯಾ?
ಅಮ್ಮ,
ನಿಂಗೂ ಚಂಪುಂಗು ಏನ್ ಸಂಬಂಧ?
ಅಮ್ಮ, ಅದು ನೀನ್ ಅಂದ್ಕೊಂಡಂಗೆ ಏನೂ ಇಲ್ಲಮ್ಮ.
ಸುಳ್ಳು ಹೇಳ್ತೀನೋ? ಸುಳ್ಳು ಹೇಳ್ತೀನೋ? ನಂದು ಸುಳ್ಳು ಹೇಳ್ತೀಯ? ನಾನುವೇ ನಿನ್ನ ಗಮನಿಸ್ತಾನೆ ಇದ್ದೆ ಕಂಡ್ಲ. ಅವತ್ ಫೋನ್ ಬಂದಿದ್ದಕ್ಕೆ ಯಾವನೋ ನಿನ್ ಫ್ರೆಂಡು ಅಂತ ಹೇಳ್ದೆ ಅಲ್ವಾ? ಫೋನ್ ನಂಬರು ಚಂಪುಂದಯ್ಯ. ಈಗ ನೋಡಿದ್ರೆ ಅವಳು ಹತ್ಕೊಂಡು ಹೋಯ್ತವಳಲ್ಲ. ಏನಾಗೈತೆ ಅಂತ ಸತ್ಯ ಬೊಗಳಿದ್ರೆ ಬದುಕ್ತೀಯ ಇವತ್ ನೀನು.
ಲೇ ಸುಭಾಸ, ನೀನ್ ಸಂದಾಗಿರ್ಬೇಕು ಅಂತ ಅವ್ವ ನಿನ್ಗೆ ಎಷ್ಟ್ ದೊಡ್ಡ ಮನೆ ಸಂಬಂಧ ನೋಡದೆ. ಮದ್ವೆ ಹತ್ರ ಮಡಿಕೊಂಡು ಏನ್ಲಾ ಇದೆಲ್ಲ? ನಿಮ್ಮಿಬ್ರು ಮದ್ವೆ ಏನಿದದು ಅಂತ ಮಾತಾಡೋ.
ಅಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ, ತಪ್ಪು ಮಾಡ್ಬಿಟ್ಟಿವ್ನಿ, ದಯವಿಟ್ಟು ಕ್ಷಮಿಸ್ಬಿಡು ನನ್ನ.
ಕ್ಷಮಿಸ್ಬಿಡಿ ಅನ್ನೋ ತಪ್ಪು ಏನ್ಲ ಮಾಡಿದ್ಯಾ ಸುಭಾಷ?
ಅಮ್ಮ, ಅದು ಚಂಪನ್ ಮ್ಯಾಗ ಮನ್ಸಾಗಿ ಅವಳ ಪಿರುತು ಮಾಡ್ಬಿಟ್ಟಿವ್ನಿ. ಆಮ್ಯಾಕೆ ಅವಳನ್ನ ಮದ್ವೆ ಆಯ್ತೀನಿ ಅಂತ ಮಾತ್ ಬೇರೆ ಕೊಟ್ಟಿವ್ನಿ.
ಯಾರನ್ ಕೇಳಿ ಮಾಡ್ಕೊಟ್ರು? ಯಾರನ್ ಕೇಳಿ ಮಾಡ್ಕೊಟ್ಟೆ? ನನ್ನನ್ ಕೇಳಿದ್ಯಾ ನೀನು? ಏನಕ್ಕೆ ನಾನು ಇಷ್ಟೊಂದು ಕಷ್ಟ ಪಡ್ತಿದ್ದೀನಿ? ಅಯ್ಯೋ ಪಾಪಿ ನನ್ನ ಮಗನೇ, ಇನ್ನು ಏನೇನಾಗದೆ ಬೊಗಳು.
ಅಕ್ಕೆ ಮಾತ್ ಕೊಟ್ಟಿದ್ಯಾ, ಉಳಿಸ್ಕೊ, ಈ ಮದ್ವೆ ನಿಲ್ಲಿಸ್ಬಿಡು ಅಂತ ಹೇಳ್ತಾವಳೆ. ನಾನದ್ ಆಗಕ್ಕಿಲ್ಲ ಅಂತ ಹೇಳಿದಕ್ಕೆ ನಾನೇ ದೊಡ್ಡ ಗೌಡ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಹೆಂಗೋ ಮಾಡಿ ತಪ್ಪಿಸ್ದೆ. ಇವತ್ತೊಂದಿನ ನೋಡ್ಕೊಂಡು ನಾಳೆ ದೊಡ್ಡಪ್ಪಂತ ಮಾತಾಡ್ತೀನಿ ಅಂತ ಹೇಳು ಹತ್ಕೊಂಡು ಹೊಂಟೋದ್ಲು.
ನಿಮ್ಮಿಬ್ರು ಸಂಬಂಧ ಬರೀ ಬಿರುತಿನಲ್ಲೇ ನಿಂತದ ಅಥವಾ?
ಐ ಅಕ್ಕ,
ಸರು.
ಅಲೋ ಅಕ್ಕ, ಏಳು.
ಸರು.
ಅಲೋ ಅಕ್ಕ, ನಂಗ್ ಕೇಳಿಸ್ತದೆ, ಏಳು.
ಸರು, ನಿಂತವ ಒಂದ್ ವಿಷಯ ಹೇಳ್ಬೇಕಿತ್ತು.
ಅಕ್ಕ, ಯಾಕೋ ಸ್ಯಾನೆ ಖುಷಿಯಾಗಿದೆ ಅನಿಸ್ತದೆ, ಅದೇನಂತ ಏಳೆ.
ಅದು ಅದು
ಏ ಅಕ್ಕ, ಅದನ್ ರಬ್ಬರ್ ಎಳ್ದಂಗ್ ಎಳಿಬೇಡ, ಅದೇನಂತ ಏಳೆ.
ಅದು ನಾನಿವತ್ತು ಏ ಹೋಗೆ, ನಾನು ಹೇಳೋಕಿಲ್ಲ.
ಅಲೋ ಅಕ್ಕ, ಅಕ್ಕ. ಅಯ್ಯೋ ಅಕ್ಕ, ಯಾಕ್ ಫೋನ್ ಮಾಡಿದ್ಲು, ಯಾಕ್ ಫೋನ್ ಕಟ್ ಮಾಡಿದ್ಲು? ಕರ್ಮ.
ಚಂಪಾ, ಚಂಪಾ,
ಏನಿದು ಹಿಂಗ ಅಟ್ಟಿ ಒಳಗ್ ಬಂದ್ಬಿಟ್ಟಿದ್ದಿ? ಯಾರಾದ್ರೂ ನೋಡಿದ್ರೆ ಆಟೆ ಕತೆ. ಏನಿದ್ರು ನಾನು ಆಚೆಗೆ ಬರ್ತೀನಿ, ನೀನ್ ಹೋಗು.
ಯಾಕೆ ಇಟ್ಟೊಂದು ಗಾಬರಿ ಮಾಡ್ಕೊತಾ ಇದೀಯಾ? ನಿಂತ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ.
ಅದೇನು ಅಂತ ಬಿರ್ನೆ ಏಳು.
ನಮ್ ವಿಷಯವ ನಮ್ಮ ಅಮ್ಮಂತವ ಮಾತಾಡ್ದೆ.
ಅದ್ಕೆ ಅವ್ರು ಏನ್ ಹೇಳಿದ್ರು?
ಈ ವಿಷಯ ಮಾತಾಡೋದಕ್ಕೆ ನಿನ್ನ ಕರ್ಕೊಂಬರಕ್ಕೆ ಹೇಳಿದ್ರು. ಬಾ ಹೋಗೋಣ.
ನೀನ್ ಇರೋ ವಿಷಯ ಹೇಳದ್ಮೇಕೆ ಅವ್ರು ನಂತವ ಏನ್ ಮಾತಾಡ್ಬೇಕಂತೆ?
ಗೊತ್ತಿಲ್ಲ, ಅದೇನು ಅಂತ ನೀನೇ ಬಂದ್ ಕೇಳು.
ಸರಿ, ನೀನ್ ಹೋಗು, ನಾನು ನಿನ್ ಹಿಂದ್ಗುಟ್ಟನೆ ಬರ್ತೀನಿ.
ಬೆನ್ನೆ ಬಂದ್ಬಿಡು.
ಯಾಕೆ ಬರಕ್ ಹೇಳಿರ್ಬೋದು?
ನಮ್ಮೇ ಸರು ಹತ್ರ ಮಾತಾಡ್ತೀನಿ ಅಂತ ಬಂದು ಇಲ್ಲಿ ನಾಚ್ಕೊಂಡ್ ನಿಂತಿದ್ಯಲ್ಲಮ್ಮೆ.
ಏನಾಯ್ತಮ್ಮಿ? ಅಮ್ಮಿ ನಿನ್ನೆ ಕೇಳ್ತಾ ಇರೋದು.
ಅದು ಗೌಡ್ರೆ, ನಾನು ಚಿಕ್ಕ ವಯಸ್ಸಿಂದ ನಂಗ್ ದುಃಖ ಆಗ್ಲಿ ಸಂತೋಷ ಆಗ್ಲಿ ಏನೇ ಆದ್ರುವೆ ಅವಳ್ ತವ ಹಂಚ್ಕೋತಾ ಇದ್ದೆ.
ಹಾ,
ಹಂಗೆ ಈ ವಿಷಯ ಹೇಳುವ ಅಂತ ಫೋನ್ ಮಾಡ್ದೆ.
ಯಾವ ವಿಷಯ ನಮ್ಮಿ?
ನೀವಂದ್ರೆ ಏಟೊಂದ್ ಇಷ್ಟ, ನಿಮ್ ಒಳ್ಳೆತನ ಅಂದ್ರೆ ಏನು, ಜೊತೆಗೆ ಇವತ್ತು ನನ್ ಮನ್ಸಲ್ಲಿ ಇರೋದನ್ನೆಲ್ಲ ನಿಮ್ ತವ ಹೇಳ್ಕೊಂಡೆ ಅಂತ. ಅದಕ್ಕೆ ಅವಳು ಚಿಕ್ಕೋಳಲ್ವೇ ಬೇಡ ಅಂತ ಕಟ್ ಮಾಡ್ಬಿಟ್ಟೆ.
ಅಮ್ಮಿ ಯಾಕೋ ಇವತ್ ನಿನ್ ಕಾಲು ಭೂಮಿ ಮ್ಯಾಗ ನಿಲ್ಲಲ್ಲ ಅನ್ಸ್ತೈತೆ. ಕಣ್ಣಲ್ ನಾಚಿಕೆ, ಮುಖದಲ್ ಮೌನ, ಮನ್ಸಲ್ ಪಿರುತಿ ಎದ್ದು ಕಾಣಿಸ್ತೈತೆ.
ಹೌದು, ನಮ್ಮ ಅಪ್ಪನ ಅಳಿಮಯ್ಯ ನನ್ ಮನ್ಸಲ್ಲಿ ಇರೋದನ್ನೆಲ್ಲ ನಿಮ್ ತವ ಹೇಳ್ಕೊಂಡೆ ಅಲ್ವೇ, ಮತ್ತೆ ಖುಷಿ ಆಗ್ದಂಗಿರ್ತದೆ.
ದಿಟ್ಟವಾಗ್ಲು ನೀನ್ ಈಟ್ ಬೇಗ ನನ್ ಪಿರುತಿನ ಒಪ್ಕೋತೀಯ ಅಂತ ನಂಗ್ ಗೊತ್ತೇ ಇರ್ಲಿಲ್ಲ ಕಣಮ್ಮಿ. ದಿಟ ಹೇಳ್ಬೇಕು ಅಂತಂದ್ರೆ ಈ ಭೂಮಿ ಮೇಲೆ ಸಾನೆ ಸಂತೋಷವಾಗಿರೋ ವ್ಯಕ್ತಿ ನಾನೇ ಅನ್ಸುತ್ತೆ ಕಣಮ್ಮಿ.
ನಿಮಗ್ ಮಾತ್ರ ಅಲ್ಲ, ನನ್ಗೂ ಹಾಗೆ ಅನಿಸ್ತಾ ಇದೆ.
ಇಲ್ಲಿ ಲೈಲಾ ಮಜ್ನು ಅವ್ರ ಇವ್ರಂಗೆ ನಾವು ಭದ್ರ ಇದ್ಯಾ ಅಂತ ಹೇಳ್ಕೊಬೋದ್ ಬಿಡು.
ಗೌಡ್ರೆ, ರಾಧಾಕೃಷ್ಣ ಸೀತಾರಾಮ ಅವ್ರೇ ತಾನೆ? ಅವರು ಇರೋನಾಗ ಬೇರೆ ಯಾರೋ ಹೊರಗಿನ ದೇಶದವ್ರದ್ದು ಉದಾಹರಣೆ ಯಾಕೆ ಕೊಡ್ಬೇಕು?
ಆಯ್ತ್ ಬಿಡಮ್ಮಿ, ಇನ್ಮ್ಯಾಕೆ ಈ ವಿಚಾರದ ಬಗ್ಗೆ ನಾನ್ ಮಾತಾಡಕ್ಕಿಲ್ಲ. ಸರಿ ಬಾ, ಜೋಳ ತಂದೀವ್ನಿ, ಬಾ ತಿನ್ನಣ.
ಹಟ್ಟಿನಾಗ ಯಾರು ಇಲ್ಲ ತಾನೆ?
ಇಲ್ಲ ಕಣವ, ಎಲ್ಲ ಗುಡಿಗ್ ಹೋಗವ್ರೆ. ಅತ್ತೆನುವೆ ವಿನಂತಿನುವೆ ಆಚಿಗ್ ಹೋಗವ್ರೆ.
ಏನೇ ನಮ್ ಬಾವಂತವ್ ಮಾತಾಡ್ಬೇಕು ಅಂದಂತೆ? ಯಾಕೆ ಈ ಮನೆಯಲ್ಲಿ ನಾನು ನನ್ ಗಂಡ ನಿನ್ ಕಣ್ಣು ಕಾಣಕ್ಕಿಲ್ವೇ? ಅಥವಾ ನಮ್ ತಾವ್ ಮಾತಾಡಿದ್ರೆ ನಿನ್ ಬೇಳೆ ಬೇಯಿಸ್ಕೊಳಕ್ಕಾಗಕ್ಕಿಲ್ಲ ಅಂತ ಹೇಳ್ದ?
ಇಲ್ಲ ಅಮ್ಮೋರೆ, ಇವರು ನಿಮ್ ತವ ಎಲ್ಲ ಏಳಿವ್ರಿ ಅಂತ ಹೇಳಿದ್ರು.
ಅವನ್ ಏನೇನೋ ಹೇಳ್ದ, ನೀನ್ ನಂಬುಟ್ಟ? ಏಯ್, ಅವನು ಗಂಡ್ಸು, ಸಾಲ್ದಕ್ಕೆ ಶ್ರೀಮಂತ್ರ ಮನೆ ಹುಡ್ಗ.
ಅವನ್ಗುವ ನಿನ್ಗುವ ಎಲ್ಲಿಂದ ಎಲ್ಲಿಗೆ ಅಜಗಜಾಂತರ ವ್ಯತ್ಯಾಸ ಅದಲೆ. ಅವನ್ ಬಂದ್ ನಿನ್ನ ಮದ್ವೆ ಮಾಡ್ಕತೀನಿ ಅಂದ ತಕ್ಷಣ ನೀನ್ ನಂಬುಟ? ಹೆಣ್ಣು ಹುಡುಗಿಯಾಗಿ ನಿನಗ್ ಬುದ್ಧಿ ಎಲ್ಲೋಗಿತ್ತೆ?